ಇನ್ನು ದಾವಣಗೆರೆ ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆಗೆ ಕಾರಣವಾಗಿರುವ Vinay Kumar ವಿವಿಧ ಗ್ರಾಮಗಳಲ್ಲಿ ಅಬ್ಬರದ ಪ್ರಚಾರ ನಡೆಸಿದ್ದಾರೆ. ದಾವಣಗೆರೆ ನಗರ ಎಸ್ಎಸ್ ಬಡಾವಣೆಯಲ್ಲಿರುವ Vinay Kumar ನಿವಾಸಕ್ಕೆ ತಂಡೋಪತಂಡವಾಗಿ ಯುವಕರ ಗುಂಪು ಆಗಮಿಸಿ ಬೆಂಬಲ ಸೂಚಿಸ್ತಾ ಇದೆ. ಬಹುತೇಕ ಗ್ರಾಮೀಣ ಪ್ರದೇಶದ ಯುವಕರು ವಿವಿಧ ಗ್ರಾಮಗಳಿಂದ ಆಗಮಿಸಿ ತಮ್ಮ ಬೆಂಬಲ ನಿಮಗೆ ಅಂತ ಹೇಳ್ತಿದ್ದಾರೆ. ಎರಡೂ ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳು ನಮ್ಮ ಗ್ರಾಮಕ್ಕೆ ಏನೂ ಮಾಡಿಲ್ಲ, ನಿಮ್ಮಿಂದಾದರೂ ನಮ್ಮ ಗ್ರಾಮಗಳು ಅಭಿವೃದ್ಧಿಯಾಗಬೇಕಾಗಿದೆ. ಬೀದಿ ಬದಿ ವ್ಯಾಪಾರಿಗಳಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗೋ ದೃಷ್ಟಿಯಿಂದ ನಮ್ಮ ಮತ ನಿಮಗೆ ಕೊಡ್ತೀವಿ ಅಂತ ವಿವಿಧ ಬಡಾವಣೆಯ ಯುವಕರು Vinay Kumarಗೆ ಭರವಸೆ ಕೊಟ್ಟಿದ್ದಾರೆ. Vinay Kumar ಕೂಡ ದಾವಣಗೆರೆ ಹಿತಕ್ಕಾಗಿ ಪಕ್ಷೇತರ ಅಭ್ಯರ್ಥಿಗೆ ಮತ ಕೊಡಿ ಅಂತ ಅಬ್ಬರದ ಪ್ರಚಾರಕ್ಕೆ ಮುಂದಾಗಿದ್ದಾರೆ. ಕಾಂಗ್ರೆಸ್ನ ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ ಬಂಡಾಯ ಎದ್ದು ಪಕ್ಷೇತರ ಅಭ್ಯರ್ಥಿಯಾಗಿ ಕಣದಲ್ಲಿರುವಂತಹ ವಿನಯ್ ಈಗ ಅಬ್ಬರದ ಪ್ರಚಾರಕ್ಕೆ ಮುಂದಾಗ್ತಾ ಇದ್ದಾರೆ. ಅವರಿಗೆ ತಂಡೋಪತಂಡವಾಗಿ ಯುವಕರ ಗುಂಪು ಆಗಮಿಸಿ ಅವರ ನಿವಾಸಕ್ಕೆ ಬಂದು ಬೆಂಬಲ ಸೂಚಿಸ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.